ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮ ರಾಜ್ಯದಲ್ಲಿರೋ ರಾಜಕಾರಣಿಗಳನ್ನು ಕೈಲಾಗದವರು ಅನ್ಬೇಕೋ ಇಲ್ಲಾಂದರೆ ಜಲ್ಲು ಸುರಿಸೋರು ಅನ್ಬೇಕೋ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಅದೆಲ್ಲ ಹನಿಯನ್ನು ಅಂದರೆ ಜೇನುತುಪ್ಪವನ್ನು ತಿನ್ನೋಕ್ಕೆ ಹೋಗಿ ಅದಾದ ಮೇಲೆ ಅಲ್ಲಿರೋ ಜೇನುಹುಳುಗಳು ಈಗ ನಮಗೆ ಕಚ್ತಾ ಇವೆ ಅಂತ congress ನ k rajanna ಹೇಳ್ತಾ ಇದ್ದಾರೆ. ಹಾಗಾದರೆ ಇದೇನು ನಿನ್ನೆ ಮೊನ್ನೆ ಎದ್ದ ಅಂದರೆ ಖಂಡಿತ ಅಲ್ಲ, ಇದು ಬಹಳಷ್ಟು ದಿನಗಳಿಂದ ನಡೀತಾನೆ ಇತ್ತು, ಅದು ಕೊನೆಗೂ ಹೊರಗೆ ಬರ್ತಾ ಇದೆ. ಇನ್ನು ವಿಪಕ್ಷದಲ್ಲಿ ಒಬ್ಬ ನಾಯಕ ಅಂತ ಇದ್ದಾರೆ, ಅವರ ಹೆಸರು r ashok ಅಂತ. ಇಲ್ಲೊಂದು ವಿಪಕ್ಷ ಇದೆ ಅನ್ನೋದು ನಮ್ಮ karnataka ದ ಜನರೇ ಮರೆತು ಹೋಗಿದ್ದಾರೆ. ಹಾಗಾದ್ರೆ ಜೇನು ತಿನ್ನೋಕೆ ಹೋದವರು ಯಾರು? ಜೇನುತುಪ್ಪವನ್ನು ತಿನ್ನೋಕೆ ಹೋಗಿ ತಗ್ಲಾಕೊಂಡವರು ಯಾರು? karnataka bjp ಯ ವಿಪಕ್ಷ ನಾಯಕ ಎಲ್ಲದಕ್ಕೂ ಬರೀ ಹಲ್ಲನ್ನ ಬಿಡ್ತಾ congress ಜೊತೆ ಹೊಂದಾಣಿಕೆಯನ್ನ ಮಾಡಿಕೊಂಡವರ ರೀತಿ ಆಡೋದ್ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ಎರಡು ಮೂರು ದಿನಗಳಿಂದ ವಿಧಾನಸಭೆಯಲ್ಲಿ ಬರೀ ಹನಿಯದ್ದೇ ಮಾತು. ಅಂದ್ರೆ ಅದ್ಯಾರೋ honey trap ಮಾಡ್ತಾ ಇದ್ದಾರೆ, ನಮ್ಮದೇ ಪಕ್ಷದ ದೊಡ್ಡ ಸಚಿವ ಅನ್ನೋದನ್ನ k rajanna ಹೇಳ್ತಾರೆ. ಇನ್ನು bjp ಯ ಬಸನಗೌಡ ಪಾಟೀಲ್ ಯತ್ನಾಳ್, ಅಯ್ಯೋ ಅವರು ಮುಂದಿನ ಮುಖ್ಯಮಂತ್ರಿ ಆಗೋಕೆ ಕಾಯ್ತಾ ಇರೋರು, ಅವರು ಈ ಹನಿ ತಿನ್ನೋಕೆ ರೆಡಿ ಮಾಡಿ ಅದನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತಾರೆ. ಅದಕ್ಕೆ k rajanna, ಹೌದೌದು, ನಾನೇನು ಸತ್ಯ ಹರಿಶ್ಚಂದ್ರ ಅಲ್ಲ, ನನ್ನ ಮೇಲೂ honey trap ಆಗಿದೆ, ಒಂದಲ್ಲ ಅದು ಎರಡೆರಡು ಬಾರಿ ಆಗಿದೆ ಅಂತಾರೆ. ಇನ್ನೂ ನಲವತ್ತೆಂಟು ಜನರ ಟ್ರ್ಯಾಪ್ ಆಗಿದೆ, ಅದರಲ್ಲಿ ಕೇಂದ್ರ ಸಚಿವರು ಕೆಲವರು ಇದ್ದಾರೆ ಅನ್ನೋದನ್ನು ಹೇಳ್ತಾರೆ. ಇನ್ನು ವಿಧಾನ ಪರಿಷತ್ನಲ್ಲಿ ಇವರ ಕುಲಪುತ್ರ ರಾಜೇಂದ್ರ ಕೂಡ ನಮ್ಮ ಅಪ್ಪನ ಮೇಲೆ ಮಾತ್ರ ಅಲ್ಲ, ನನ್ನ ಮೇಲೂ honey trap ಮಾಡಿದ್ದಾರೆ ಅಂತಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಇವರಿಗೆಲ್ಲ ಮೊದಲೇ ವಿಷಯ ಗೊತ್ತಿದೆ, ಆದರೂ ದೂರನ್ನ ಕೊಟ್ಟಿಲ್ಲ, ಅದರ ಬಗ್ಗೆ ಮಾತಾಡಿಲ್ಲ. ಅಂದ್ರೆ ಇವರು ಜೇನುತುಪ್ಪವನ್ನ ನೆಕ್ಕಿದ್ದಾರೆ ಅಂತ ತಿಳ್ಕೊಳ್ಳಿ. ಎರಡೆರಡು ಸಲ ಯಾವನಾದ್ರೂ ಟ್ರ್ಯಾಪ್ ಆಗ್ತಾನೆ ಅಂದ್ರೆ ಅವನು ಅದೆಂಥ ಹೆಣ್ಣು ಬಾಕಾಗಿರ್ಬೇಕು, ಯೋಚನೆಯನ್ನ ಮಾಡ್ರಿ. ನಮ್ಮ karnataka ದಲ್ಲಿ ವಿಧಾನಸಭಾ ಅಧಿವೇಶನ ಅನ್ನೋದು ಅದ್ಯಾಕೆ ನಡೀತಾ ಇದೆ? ಕೇವಲ ರಾಜಕಾರಣಿಗಳ ಭತ್ಯೆಯನ್ನ ಜಾಸ್ತಿ ಮಾಡಿಕೊಂಡು ತಲಹರಟೆ ಮಾಡಿಕೊಂಡು ಇವರೆಲ್ಲ ಮಾಡ್ಕೊಂಡಿರೋ ಕರ್ಮಕಾಂಡಗಳನ್ನ ಮಾತಾಡೋದೇ ಸರ್ಕಾರದ ಕೆಲಸನ? ಇಲ್ಲ ಅಂದ್ರೆ ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅಂದವರು ಮತ್ತೆ ತನಿಖೆ ಆಗಬೇಕು ಅಂದ್ರೆ ಅದನ್ನ ತನಿಖೆ ಮಾಡ್ತೀವಿ ಅನ್ನೋ ಗೃಹ ಮಂತ್ರಿ ಬೇರೆ ಇದ್ದಾರೆ. ಅವರ ಕಚ್ಚೆಗಳನ್ನು ಸರಿಯಾಗಿ ಕಟ್ಟಿಕೊಂಡಿದ್ರೆ ಆ ವಿಡಿಯೋಗಳು ಎಲ್ಲಿಂದ ಬರ್ತಾ ಇದ್ವೋ, ಅದು ಯಾರದ್ದೋ ಕೈಲಿ ಯಾಕೆ ಇರ್ತಾ ಇತ್ತು? ಕಚ್ಚೆಯನ್ನು ಬಿಚ್ಚಿಕೊಂಡು ಹೋಗೋದು, ಈಗ ನಮ್ಮ ವಿಡಿಯೋ ಅದ್ಯಾರದ್ದೋ ಕೈಯಲ್ಲಿ ಇದೆ ಅಂತ ಅದರ ಕುರಿತು ತನಿಖೆಯನ್ನು ಮಾಡಿ ಅನ್ನೋದು. ಆ ತನಿಖೆಯನ್ನು ಮಾಡೋಕ್ಕೆ ಕೊಟ್ಟರೆ ಮತ್ತೆ ಮಾಡೋದು ಅವರದ್ದೇ ಸರ್ಕಾರ. ಅಲ್ಲಿಗೆ honey trap ಆದವರು, ಮಾಡಿದವರು, ತನಿಖೆಯನ್ನು ಮಾಡಿಸೋರು ಎಲ್ಲರೂ ಆಡಳಿತ ಪಕ್ಷದವರೇ. ಮಜಾ ಅಂದರೆ ತನಿಖೆಯನ್ನು ಮಾಡ್ತಾರಾ ಅಂದರೆ ಅದು ಗೊತ್ತಿಲ್ಲ. ಯಾಕಂದರೆ ರಾಜಣ್ಣ ಅನ್ನೋ ಮಂತ್ರಿ ದೂರನ್ನು ಕೊಟ್ಟರೆ ತನಿಖೆಯನ್ನು ಮಾಡ್ತೀವಿ ಅಂತ ಜಿ ಪರಮೇಶ್ವರ್, ಅದೇ ನಮ್ಮ ಗೃಹ ಮಂತ್ರಿ ಹೇಳಿದ್ರು. ಆದರೆ ಏನು ಮಾಡೋದು, ಈ ರಾಜಣ್ಣ ಇನ್ನೂ ದೂರನ್ನೇ ಕೊಟ್ಟಿಲ್ಲ, ಅದ್ಯಾಕೋ ಗೊತ್ತಿಲ್ಲ. ಮೊನ್ನೆ ಅವರು ಎಗರಾಡಿದ್ದನ್ನು ನೋಡಿ ನಿಗರಾಡಿದ್ದನ್ನು ನೋಡಿ ನಾನು ಈಗಲೇ ದೂರನ್ನು ಕೊಡ್ತಾರೆ ಅಂದ್ಕೊಂಡಿದ್ದೆ. ಆ ವಿಧಾನಸಭೆಯಲ್ಲೇ ಎಲ್ಲೋ ಬುಕ್ ಕೊಟ್ಟೇ ಬಿಡ್ತಾರೆ ಅಂದ್ಕೊಂಡ್ರೆ ಅವರು ಕೊಡಲೇ ಇಲ್ಲ. ಆದರೆ ಕೊನೆಗೆ ಟುಸ್ ಪಟಾಕಿಯಾಗಿ ಸುಮ್ಮನೆ ಇದ್ದಾರೆ.
ಅಪ್ಪಿ ತಪ್ಪಿ ಏನಾದರೂ ದೂರನ್ನು ಕೊಟ್ಟರು ಅಂತ ಅಂದುಕೊಳ್ಳಿ, ತನಿಖೆಯನ್ನು ನಡೆಸೋದು ಕೂಡ ಇವರದ್ದೇ ಸರ್ಕಾರದ ಪೊಲೀಸರು. ಅಯ್ಯೋ, ಇದೊಂಥರ ಕರ್ಮ ರೀ. ಅಧಿಕಾರದಲ್ಲಿರೋ ಪಕ್ಷದಲ್ಲೇ ಎಲ್ಲರೂ ಇದ್ದಾರೆ. ಇನ್ನು ರಾಜರಾಜೇಶ್ವರಿ ನಗರದ ಎಂ ಎಲ್ ಎ muniratna ನೇರವಾಗಿ ಹೇಳ್ತಾ ಇದ್ದಾರೆ, ಎಲ್ಲವನ್ನು dk shivakumar ಅವರೇ ಮಾಡಿಸ್ತಾ ಇರೋದು ಅಂತ. ಹಾಗಂತ ಇವರೇನು ಸಾಚಾನ ಅಂತ ಅಂದುಕೊಳ್ಳೋಕೆ ಹೋಗಬೇಡಿ. ಇವರ ಮೇಲೆ ಈಗಾಗಲೇ ಬೇಕಾದಷ್ಟು ಆರೋಪ ಕೂಡ ಇವೆ. ಆದರೆ ಇದೆಲ್ಲವನ್ನ ನನ್ನ ಕೈಯಲ್ಲಿ ಮಾಡಿಸಿದ್ದು ಮಾತ್ರ dk shivakumar ಅನ್ನೋದನ್ನೇ muniratna ಹೇಳ್ತಾ ಇದ್ದಾರೆ. ಆದರೆ ನಿನ್ನೆಯಿಂದ ಒಂದು ವಿಷಯ ಹೊರಗೆ ಬರ್ತಾ ಇದೆ. ಅದೇನೆಂದರೆ, ಶಾಸಕ muniratna ಮಗಳ ವಿಡಿಯೋವನ್ನು dk shivakumar ಮಾಡಿಸಿದ್ರು. ಆಕೆಗೆ ಮದುವೆಯಾಗಿತ್ತು, ಆದರೂ ಬೇರೆಯವರ ಜೊತೆ ಪ್ರೈವೇಟ್ ಆಗಿ ಇದ್ದಾಗ ವಿಡಿಯೋವನ್ನು ಮಾಡಿಸಿದ್ದರು. ಅದೇ ವಿಡಿಯೋ ಇಟ್ಕೊಂಡು muniratna ಅವರನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ. ಆದರೆ ಅದು ಎಷ್ಟು ಸತ್ಯ ಅನ್ನೋದು ತನಿಖೆಯಿಂದ ಅಷ್ಟೇ ಗೊತ್ತಾಗಬೇಕು. ಆದರೆ ಮತ್ತೆ ಇಲ್ಲಿ ನೋಡೋಕೆ ಹೋದ್ರೆ ತನಿಖೆಯನ್ನು ಮಾಡೋರು ಯಾರು? ಆರೋಪಿ ಸ್ಥಾನದಲ್ಲಿರೋ D C M D K Shivakumar ಅವರದ್ದೇ ಸರ್ಕಾರದ ಪೊಲೀಸರು. ಅವರೇನು bjp ನಾಯಕರು ಹೇಳಿದ್ದನ್ನು ಕೇಳ್ತಾರಾ? ಖಂಡಿತ ಇಲ್ಲ. ಇನ್ನು ವಿಪಕ್ಷ ಅನ್ನೋದು karnataka ದಲ್ಲಿ ಇದೆಯಾ ಅಂತ ಯಾರನ್ನಾದರೂ ನಾವು ಕೇಳಿದರೆ ಜನರು ಮೊದಲು ನನಗೆ ಉಗಿತಾರೆ. ಯಾಕಂದರೆ ಈ ವಿಪಕ್ಷ ನಾಯಕ ಆಗಿರೋದು ಕೈಲಾಗದ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೆಸರುವಾಸಿಯಾಗಿರೋ ಅಡ್ಜಸ್ಟ್ಮೆಂಟ್ ಗಿರಾಕಿ r ashok. ನೀವೇನಾದರೂ ಹೋಗಿ ನೋಡಿದ್ರಾ ಅಂತ ನನ್ನನ್ನು ಕೇಳಬೇಡಿ. ಯಾಕಂದರೆ ಅವರ ಕ್ಷೇತ್ರ ಪದ್ಮನಾಭನಗರದಲ್ಲಿ ಅವರನ್ನು ಸೋಲಿಸೋ ನಾಯಕರು ಈಗ congress ಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲೂ ಈ ಬಾರಿ bjp ಯಿಂದ ಹೋಗಿದ್ದ ಶ್ರೀನಿವಾಸ್ ಅವರನ್ನು r ashok ಅವರ ವಿರುದ್ಧ ನಿಲ್ಲಿಸಿದ್ರೆ ಗೆಲ್ಲೋದು ಸುಲಭ ಇರಲಿಲ್ಲ. ಅದು dk shivakumar ಅವರಿಗೂ ಗೊತ್ತಿತ್ತು. ಮೊದಲಿಗೆ ಅವರಿಗೆ ಟಿಕೆಟನ್ನು ಕೊಡಬೇಕು ಅಂತ ಇದ್ರು. ಅದ್ಯಾಕೋ ಇದ್ದಕ್ಕಿದ್ದ ಹಾಗೆ ಒಬ್ಬರು ಡಮ್ಮಿ ಕ್ಯಾಂಡಿಡೇಟ್ನ ತಂದು ಹಾಕಿದ್ರು. ಆದರೆ ಶ್ರೀನಿವಾಸ್ ಬದಲು ಬೇರೆ ಯಾರಿಗೋ ಜನರು ಹೆಸರನ್ನೇ ಕೇಳದ ವ್ಯಕ್ತಿಗೆ ಟಿಕೆಟ್ ಕೊಡ್ತಾರೆ. ಅದ್ಯಾಕೆ ಅನ್ನೋದನ್ನು ನೀವೇ ಯೋಚನೆ ಮಾಡಿಕೊಳ್ಳಿ. ಇನ್ನು r ashok ವಿಪಕ್ಷ ನಾಯಕ, ಅಧಿಕಾರದಲ್ಲಿರೋ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸೋಕೆ ಏನೆಲ್ಲ ಬೇಕೋ ಅದನ್ನು ಅವರೇ ಮಾಡಿಕೊಡ್ತಾರೆ. ಆದರೆ ಅಂತಹ ಜನರ ಪರವಾಗಿ ಮಾತಾಡೋ ಕೆಲಸವನ್ನು ಅವರು ಮಾಡೋದೇ ಇಲ್ಲ. ಮೊನ್ನೆ honey trap ವಿಷಯ ಬಂತು, ಅದರ ಬಗ್ಗೆ ಮಾತಾಡ್ರಿ ಸರಿಯಾಗಿ ಸೀರಿಯಸ್ ಆಗಿ ಅಂದರೆ ಅದನ್ನು ಕಾಮಿಡಿ ಮಾಡ್ತಾ ಹಲ್ಲನ್ನು ಬಿಟ್ಕೊಂಡು ಇದ್ರು. ಇದಕ್ಕೂ ಮೊದಲು ಸಂವಿಧಾನ ವಿರೋಧಿ ಮುಸ್ಲಿಂ ಮೀಸಲಾತಿಯನ್ನು siddaramaiah ಸರ್ಕಾರ ತಗೊಂಡು ಬಂತು. ಅದನ್ನು ಬಲವಾಗಿ ವಿರೋಧ ಮಾಡಿ ಅಂದರೆ ಅದನ್ನು ಕೋರ್ಟ್ಗೆ ಎಳೆಯೋದನ್ನು ಬಿಟ್ಟು ನಾಲ್ಕು ಪೇಪರ್ ಹರಿದು ಎಸೆದು ಸದನದಿಂದ ಹೊರಗೆ ಬರ್ತಾರೆ. ಅಂದರೆ ನೀವು ಮಾಡಿದ್ದು ಮಾಡಿಕೊಳ್ಳಿ, ಅದು ಹಾಗೇ ಇರಲಿ ಅಂತಾನ ಇವರ ಅರ್ಥ. ಹೌದು, ಅದೇನೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂದರೆ. ಅದೇನೇ ಆದರೂ karnataka ದಲ್ಲಿರೋ ಆಡಳಿತ ಮತ್ತು ವಿರೋಧ ಪಕ್ಷ ಎರಡೂ ಒಂಥರ ಕಳ್ಳನಾಟಕವನ್ನು ಮಾಡ್ತಾ ಇವೆ. ಅಂದರೆ ಇವರು ಕಳ್ಳರು ಅಂದ ಮೇಲೆ ಕಳ್ಳ ನಾಟಕವನ್ನೇ ಮಾಡಬೇಕಲ್ವಾ, ಅದನ್ನೇ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಕಳ್ಳ ನಾಟಕವನ್ನು ಮಾಡಿಕೊಂಡು ಜನರ ಕಣ್ಣಿಗೆ ಒಂದಷ್ಟು ಮಣ್ಣನ್ನು ಹಾಕಿ ಮತ್ತೆ ಮತವನ್ನು ಪಡೆದು ಗೆಲ್ಲೋದೇ ಇವರ ಕುತಂತ್ರ. ಗೆಳೆಯರೆ, ಹಾಗಾದರೆ honey trap ಅನ್ನೋದು ಇದೇನು ಮೊದಲ ಸಲನಾ ಅಂತ ಕೇಳಬೇಡಿ. ಇದೇನು ಮೊದಲ ಸಲ ಅಲ್ಲ. ನಮ್ಮ karnataka ದ ಬಹುತೇಕ ರಾಜಕಾರಣಿಗಳು ಹೋಗಿ ಜೇನುತುಪ್ಪವನ್ನು ತಿಂದು ಬಂದಿದ್ದಾರೆ. ಕೆಲವರ ವಿಡಿಯೋಗಳು pen drive safe ಆಗಿವೆ, ಇನ್ನು ಕೆಲವರು ಕದ್ದು ಮುಚ್ಚಿ ಜೇನುತುಪ್ಪವನ್ನು ನೆಕ್ಕಿರ್ತಾರೆ. ಅಯ್ಯೋ, ಅವರ ಪರ್ಸನಲ್ ನಮ್ಗೆ ಯಾಕೆ ಅಂತ ಸುಮ್ಮನೆ ಇರೋಣ ಅಂದರೆ ಅವರು ಜನರಿಂದ ಮತವನ್ನು ಪಡ್ಕೊಂಡು ಅವರಿಗೆ ಏನು ಬೇಕೋ ಅದನ್ನು ಮಾತ್ರ ಮಾಡಿಕೊಳ್ತಾ ಇದ್ದಾರೆ.
ಜನರಿಗೆ ಬೇಕಾಗಿರೋ ಕೆಲಸಗಳನ್ನು ಯಾವಂದ್ರಿ ಮಾಡ್ತಾನೆ? ಹಾಗಾಗಿ ನಾವು ಎಲ್ಲ ವಿಷಯಗಳನ್ನು ಕೇಳಲೇಬೇಕಾಗತ್ತೆ. ಈಗಾಗಲೇ ಎಲ್ಲ ದರಗಳು ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗಿವೆ. ಜನರು ಕೆಲಸಗಳನ್ನು ಕಳೆದುಕೊಳ್ತಾ ಇದ್ದಾರೆ. ಅದೇನೋ ಎಂಪ್ಲಾಯ್ಮೆಂಟ್ ಹುಟ್ಟು ಹಾಕ್ತೀವಿ ಎಂದವರು ಇದ್ದದ್ದನ್ನು ಕಿತ್ತುಕೊಳ್ತಾ ಇದ್ದಾರೆ. ಇನ್ನು ಜನರು ಹೇಗೆ ಬದುಕಬೇಕು? siddaramaiah ಬಿಡಿಪ್ಪ, ಅವರೇನು ರಸ್ತೆಯಲ್ಲಿ ಓಡಾಡ್ತಾ ಇದ್ರೆ ರಸ್ತೆಗಳ ಪರಿಸ್ಥಿತಿ ಗೊತ್ತಾಗ್ತಾ ಇತ್ತು. ಆದರೆ ಅವರು ನೋಡಿದರೆ ಬರೀ ಆಕಾಶದಲ್ಲೇ ಹಾರಾಡ್ತಾ ಇದ್ದಾರೆ, ಅದು ಕೂಡ ಪ್ರೈವೇಟ್ ಚಾಪರಲ್ಲಿ. ಅದರ ಬಾಡಿಗೆ ಎರಡು ವರ್ಷಕ್ಕೆ ಮೂವತ್ತೆಂಟು ಕೋಟಿ ಆಗಿ ಹೋಗಿದೆ. ಆಮೇಲೆ ಅದು siddaramaiah ಅವರ ದುಡ್ಡು ಅಂತ ಹೇಳಬೇಡಿ, ಅದು ಜನರ ತೆರಿಗೆ ದುಡ್ಡು. ಇವರೆಲ್ಲ ಸೇರಿಕೊಂಡು ಜನರ ದುಡ್ಡನ್ನು ವೇಸ್ಟ್ ಬಾಡಿಗಳ ಥರ ವೇಸ್ಟ್ ಮಾಡ್ತಾ ಇದ್ರೆ ವಿಪಕ್ಷದಲ್ಲಿರೋರು ಬದುಕಿದ್ದಾರಾ, ಇದ್ರ ಬಗ್ಗೆ ಮಾತಾಡ್ತಾ ಇಲ್ವಲ್ಲ ಅನ್ನೋ ಅನುಮಾನಗಳು ಬರುತ್ತೆ. ಯಾಕಂದರೆ ಅವರು ಪರ್ಮನೆಂಟಾಗಿ ಏನಾದರೂ ಮತ್ತೆ ಹೋಗಿಬಿಟ್ರೆ ಅದಕ್ಕೂ ನಮ್ಮ ಜನರದ್ದೇ ದುಡ್ಡನ್ನು ಖರ್ಚು ಮಾಡ್ತಾರೆ. ಈ siddaramaiah ಒಂಥರ ಯಾಕೋ ಕೇಜ್ರಿವಾಲ್ ಥರ ಕಾಣಿಸ್ತಾ ಇಲ್ವಾ? ನಾನು ಜನಪರ ಅಂತಾರೆ, ಜನರ ದುಡ್ಡನ್ನು ಬೇಕಾಬಿಟ್ಟಿ ಪೋಲು ಮಾಡ್ತಾರೆ. ನಮ್ಮದು ಜನಪರ ಸರ್ಕಾರ ಅಂತಾರೆ, ಜನರಿಗೆ ಬೇಕಾದ ಒಂದು ಕೆಲಸವನ್ನು ಮಾಡಲ್ಲ. ರಾಜಕಾರಣಿಗಳಿಗೆ ಮಾತ್ರ ಭತ್ಯೆಯನ್ನು ಪ್ರತಿ ವರ್ಷ ಜಾಸ್ತಿ ಮಾಡಿಕೊಂಡು ಹೋಗ್ತಾನೇ ಇದ್ದಾರೆ. ಇನ್ನು ಸಂವಿಧಾನದ ಪರ ಅಂತಾರೆ, ಸಂವಿಧಾನ ವಿರೋಧಿ ಕೆಲಸಗಳನ್ನು ಮಾಡ್ತಾರೆ. ಇನ್ನು ಕಾನೂನು ಸುವ್ಯವಸ್ಥೆ ಅನ್ನೋದು ಎಲ್ಲಿದೆ ಅನ್ನೋದನ್ನು ನಾವೇ ದುರ್ಬಿಯನ್ನು ಹಾಕ್ಕೊಂಡು karnataka ದಲ್ಲಿ ಹುಡುಕಿದ್ರೂ ಸಿಗಲ್ಲ. ಆ ಕೇಜ್ರಿವಾಲ್ ಅದೆಂಥ ಶೀಶ್ ಮಹಲ್ ನವೀಕರಣಕ್ಕೆ ಅದೆಷ್ಟೋ ದುಡ್ಡನ್ನು ಖರ್ಚು ಮಾಡಿದ್ರು. ಅಷ್ಟು ದುಡ್ಡನ್ನು ನಮ್ಮ siddaramaiah ಅವರು ಕೇವಲ ಚಾಪರ್ಗೆ ಕೊಡ್ತಾ ಇದ್ದಾರೆ. ಹೋಗ್ಲಿ, ಅದೇನೋ ಅಹಿಂದ ಅಂತಾರಲ್ಲ, ಅವರನ್ನಾದರೂ ಉದ್ಧಾರ ಮಾಡ್ತಾ ಇದ್ದಾರಾ ಅಂದರೆ ನಮ್ಮ ಅಪ್ಪನಾಣೆ ಇಲ್ಲ. ಅವರ ದುಡ್ಡನ್ನು ಕೂಡ ನುಂಗಿ ನೀರನ್ನು ಕುಡಿದಿದೆ ಈ ಸರ್ಕಾರ. ಆದರೆ ದಲಿತರ ಹೆಸರನ್ನ ಹೇಳ್ಕೊಂಡು ರಾಜಕಾರಣ ಮಾಡೋರು ಅಂದರೆ ರೇ ಅದೇ ಮರಿಕರ್ಗೆ ಇನ್ನೊಂದಷ್ಟು ಜನ ಇದ್ದಾರೆ ಬಿಡಿ. ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಈಗ ಮಾತೇ ಬಾರದವರ ರೀತಿ, ಇಲ್ಲಾಂದರೆ ಅದನ್ನು ಕೂಡ ಎಲ್ಲವೂ ನಾವು ಮಾಡಿರೋದೇ ಸರಿ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಗೆಳೆಯರೆ, ಇನ್ನು B J P high command ಯಾಕೆ ಇಲ್ಲಿರೋ bjp ನಾಯಕರನ್ನ ಸರಿಯಾಗಿ ದಾರಿಗೆ ತರ್ತಾ ಇಲ್ಲ ಅಂತ ಬಹಳಷ್ಟು ಜನ ಕೇಳ್ತಾ ಇರ್ತಾರೆ. ಪಾಪ ಅಂತಹ ಯೋಚನೆ ನಮ್ಮ ಜನರಿಗೆ ಬರ್ತಾನೆ ಇರುತ್ತೆ. ಇಲ್ಲಿರೋ ಯಾವುದೇ bjp ನಾಯಕ ಆಗಲಿ ಸರಿಯಾಗಿ ವರಿಷ್ಠರು ಹೇಳಿದ್ದನ್ನು ಕೇಳಲ್ಲ. ಅದಕ್ಕೆ ಈ karnataka ದ bjp ನಾಯಕರು ಹಾಗೆ ಬಿದ್ದಿರಲಿ ಅಂತ ಸುಮ್ಮನೆ ಇದ್ದಾರೆ. ಕೊಟ್ಟಿದ್ದ ಅಧಿಕಾರವನ್ನು ಉಳಿಸಿಕೊಳ್ಳೋಕೆ ಯೋಗ್ಯತೆ ಇಲ್ಲದವರು ಇನ್ನು ಇವರನ್ನು ನಂಬಿದರೆ bjಪಿಯನ್ನು ಅಧಿಕಾರಕ್ಕೂ ತರಲ್ಲ ಅಂತ ಇವರಿಗೆ ಬುದ್ಧಿ ಹೇಳೋಕೆ ಹೋದರೆ ಅದನ್ನು ಕೇಳಲ್ಲ. ಅದೇ ಸಮಯವನ್ನು ಬೇರೆ ರಾಜ್ಯಕ್ಕೆ ಕೊಟ್ಟರೆ ಅಲ್ಲಿ ಆದರೂ ಪಕ್ಷವನ್ನು ಅಧಿಕಾರಕ್ಕೆ ತರಬಹುದು ಅನ್ನೋ ಯೋಚನೆಯನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ congress ಅಧಿಕಾರಕ್ಕೆ ಬಂದ ದಿನದಿಂದ dk shivakumar ವಿರುದ್ಧವಾಗಿ ಗಟ್ಟಿಯಾಗಿ ಮಾತಾಡಿದ್ದು ಕೇವಲ ಜಯನಗರದ ಶಾಸಕರಾದ ರಾಮಮೂರ್ತಿ ಅವರು. ಅದಕ್ಕೆ ತಾನೇ ಎಲ್ಲ ಕ್ಷೇತ್ರಕ್ಕೂ ಅನುದಾನವನ್ನು ಕೊಟ್ಟರು, ಜಯನಗರಕ್ಕೆ ಮಾತ್ರ ಅನುದಾನವನ್ನು ಕೊಟ್ಟಿರಲಿಲ್ಲ. ಆಮೇಲೆ ಒಂದೆರಡು ತಿಂಗಳು ಬಿಟ್ಟು ಕೊಟ್ಟರು. ಅದು ಎಷ್ಟು ಕೊಟ್ಟಿದ್ದಾರೆ? ಏನೋ ಭಿಕ್ಷೆ ಕೊಟ್ಟ ಹಾಗೆ ಐದು ಕೋಟಿಯನ್ನು ಕೊಟ್ಟಿದ್ದಾರೆ. ಬೇರೆ ಕ್ಷೇತ್ರಗಳಿಗೆ ನೋಡಿದರೆ ಮೂವತ್ತು ಕೋಟಿ, ಇಪ್ಪತ್ತು ಕೋಟಿ, ನಲವತ್ತು ಕೋಟಿಯನ್ನು ಕೊಟ್ಟಿದ್ದಾರೆ. ಜಯನಗರ ಅನ್ನೋ ಕ್ಷೇತ್ರಕ್ಕೆ ಐದು ಕೋಟಿಯನ್ನು ಕೊಟ್ಟಿದ್ದಾರೆ. ಅದು ಏನು ಮಾಡೋಕೆ ಅಂತ ಮಾತ್ರ ನನಗೆ ಗೊತ್ತಾಗಲಿಲ್ಲ.
ಇವರನ್ನು ಬಿಟ್ಟು ಇನ್ಯಾವುದೇ bjp ನಾಯಕ ಆಗಲಿ ಜೋರಾಗಿ ಮಾತಾಡೋ ಧೈರ್ಯವನ್ನು ಮಾಡಲೇ ಇಲ್ಲ. ಈಗ ಹೇಳ್ತೀರಾ ರಾಜ್ಯದಲ್ಲಿರೋ bjp ನಾಯಕರು ಕೈಲಾಗದವರು ಅಂತ, ವಿಪಕ್ಷ ನಾಯಕ r ashok ಯೋಗ್ಯತೆ ಇಲ್ಲದವರು ಅಂತ ಒಪ್ಪಿಕೊಳ್ತೀರಾ? ಒಪ್ಪಿಕೊಳ್ತೀರೋ ಇಲ್ವೋ ಕಮೆಂಟ್ಸಲ್ಲೇ ತಿಳಿಸಿ. ಈ bjp ನಾಯಕರಾಗಲಿ, ಅಧಿಕಾರದಲ್ಲಿರೋ congress ನಾಯಕರೇ ಆಗಲಿ, ಎಲ್ಲರೂ ಕಚ್ಚೆ ಹರ್ಕರೆ. ಆಗಾಗ ಕಚ್ಚೆ ಹರ್ಕೊಂಡು ಅದೆಂಥದ್ದು ಹನಿಯನ್ನು ತಿನ್ನೋಕೆ ಹುಚ್ಚರ ಹಾಗೆ ಓಡಾಡ್ತಾ ಇರ್ತಾರೆ, ಓಡಿ ಹೋಗ್ತಾರೆ. ಅದಾದ ಮೇಲೆ honey trap ಆಗ್ತಾರೆ. ಆಮೇಲೆ ಹುಚ್ಚು ಹಿಡಿದವರ ರೀತಿ ಅದನ್ನು ತನಿಖೆ ಮಾಡಿಸಿ ಅಂತಾರೆ. ಆದರೆ ಅದಕ್ಕೆ ಯಾರು ಕಂಪ್ಲೇಂಟ್ ಮಾತ್ರ ಕೊಡಲ್ಲ. ಒಟ್ಟಿನಲ್ಲಿ karnataka ದ ಜನರಿಗೆ ಬುದ್ಧಿ ಬರಲ್ಲ. ಅವರಿಗೆ ಬೇಕಾಗಿರೋ ಜನನಾಯಕರನ್ನ ಅವರು ಆಯ್ಕೆ ಮಾಡಿಕೊಳ್ಳಲ್ಲ. ಯಾವನೋ ಚುನಾವಣೆಗೆ ನಿಂತರೆ ಅವನಿಗೆ ಜೈ ಜೈ ಅಂತ ಐದು ದಿನ ಓಡಾಡ್ತಾರೆ, ದುಡ್ಡನ್ನು ತಗೊಳ್ತಾರೆ. ಮತವನ್ನು ಹಾಕೋಕೆ ಸಾವಿರ ತಗೊಂಡು ಮತವನ್ನು ಹಾಕಿ ಮತವನ್ನು ಹಾಕಿದ ಮೇಲೆ ಸಾಯ್ತಾ ಇರ್ತಾರೆ. ಅಷ್ಟೇ ಇವರ ಕತೆ. ಈ ರಾಜಕಾರಣಿಗಳು ದುಡ್ಡು ಇದ್ದ ಮೇಲೆ ಜೇನು ಸಿಗುತ್ತೆ ಅಂದರೆ ಸುಮ್ಮನೆ ಇರ್ತಾರ? ಯಾವುದೋ ಚೆನ್ನಾಗಿರೋ ಹೆಣ್ಣು ಕಾಣಿಸಿದ್ರೆ ಅದರ ಹಿಂದೆ ಹಣ್ಣಿನ ಥರ ಓಡಿ ಹೋಗ್ತಾರೆ. ಯೋಚನೆಯನ್ನು ಮಾಡಿ ನೀವೇ ಕಮೆಂಟ್ಸಲ್ಲಿ ತಿಳಿಸಿ ನಿಮಗೇನನ್ಸುತ್ತೆ ಅಂತ. ಇದು ಗೆಳೆಯರೆ, ಜೇನುತುಪ್ಪವನ್ನು ತಿನ್ನೋಕೆ ಹೋದವರು ತಿಂದ ನಂತರ ಜೇನು ಹುಳು ಕಚ್ಚೋಕೆ ಬಂದಿದೆ ಅಂತ ಹೇಳ್ತಾ ಇರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.